ನಾಳಿನ ಭಾರತ್ ಬಂದ್ ಬಗ್ಗೆ ಒಂದಿಷ್ಟು ಗೊಂದಲಗಳು ಈ ಕ್ಷಣಕ್ಕೂ ಕೂಡ ಮುಂದುವರೆದಿದೆ. ಬಂದ್ ಆಗುತ್ತಾ ಇಲ್ವಾ, ಕೇವಲ ಮುಷ್ಕರ ಮಾಡ್ತಾರಾ, ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿ ಕೈ ಬಿಡ್ತಾರಾ, ಈ ರೀತಿಯಾಗಿ ಒಂದಿಷ್ಟು ಗೊಂದಲಗಳಂತೂ ಸದ್ಯಕ್ಕೆ ಏರ್ಪಟ್ಟಿದೆ. ಇನ್ನು ಮಂಗಳೂರಲ್ಲಿ ಹಾಗೇನೆ ಹಾಸನದಲ್ಲಿ ಸದ್ಯಕ್ಕೆ ಸಿಚುವೇಶನ್ ಯಾವ ರೀತಿಯಾಗಿದೆ, ಈ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ಮಂಗಳೂರಿಂದ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಹಾಗೇನೆ ಹಾಸನದಿಂದ ನಮ್ಮ ರಿಪೋರ್ಟರ್ ಅಶೋಕ್ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಕಿಶನ್ ಶೆಟ್ಟಿ, ಹೊಸ ವರ್ಷದ ಸಂದರ್ಭದಲ್ಲೇ ನಾವು ನೋಡಿದ್ವಿ, ಗಲಭೆಯಿಂದ ನಿಧಾನವಾಗಿ ಚೇತರಿಸ್ಕೊಳ್ತಿರುವಂತ ಮಂಗಳೂರಲ್ಲಿ ಪೊಲೀಸ್ ಆಯುಕ್ತರು ಒಂದು ಖಡಕ್ ಸೂಚನೆಯನ್ನ ಹೊಸ ವರ್ಷದ ಸಂಭ್ರಮಾಚರಣೆಗೆ ಕೊಟ್ಟಿದ್ರು. ಸೊ ಈಗ ಮುಷ್ಕರದ ಸಂದರ್ಭದಲ್ಲಿ, ಪ್ರತಿಭಟನೆ ಸಂದರ್ಭದಲ್ಲಿ ಏನಾದ್ರೂ ಆದೇಶ ಹೊರಡಿಸಿದ್ದಾರಾ ಹೆಂಗೆ?
ಇಲ್ಲಿ ತನಕ ಯಾವುದೇ ರೀತಿಯಾಗಿ ಅಂತಹ ಆದೇಶಗಳನ್ನ ಹೊರಡಿಸಿಲ್ಲ. ನಾಳೆ ಸುಮಾರು 40ಕ್ಕಿಂತ ಹೆಚ್ಚು ಸಂಘಟನೆಗಳು ಮುಷ್ಕರಕ್ಕೆ ಕರೆ ನೀಡಿರುವಂತದ್ದು. ಈಗಾಗಲೇ ಆ ಸಂಘಟನೆಗಳು ಒಂದು ಕನ್ಫರ್ಮ್ ಮಾಡಿಕೊಂಡಿರುವಂತದ್ದು, ಯಾವುದೇ ರೀತಿಯಾಗಿ ಬಂದನ್ನ ಮಾಡಲ್ಲ. ಕೇವಲ ಸಾಂಕೇತಿಕವಾಗಿ ಸುಮಾರು ಬೆಳಗ್ಗೆ 10:30 ಗಂಟೆಗೆ ಟೌನ್ ಹಾಲ್ ಮುಂಭಾಗ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಎಂಬ ಮಾತುಗಳನ್ನ ಕೂಡ ಹೇಳಿರುವಂತದ್ದು. ಈಗಾಗಲೇ ಫ್ಲವರ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಂತಹ ಅಭಿಪ್ರಾಯಗಳನ್ನ ನೀವು ಕೇಳಿರ್ಬೋದು. ಜನ ಯಾವುದೇ ರೀತಿಯಾಗಿ ನಾವು ಬಂದ್ ಮಾಡಲ್ಲ ಎಂಬುದಾಗಿ ಹೇಳಿರುವಂತದ್ದು. ಇನ್ನು ಹಾಗಾದ್ರೆ ನಾಳೆ ಅಂಗಡಿ ಮುಂಗಟ್ಟುಗಳು ಯಾವ ರೀತಿ ಇರುತ್ತೆ ಮಂಗಳೂರಲ್ಲಿ ಎಂಬ ಗೊಂದಲ ಇದೆ, ಅದಕ್ಕೂ ಕೂಡ ನಾವು ಉತ್ತರವನ್ನ ಕೊಡ್ತೀವಿ. ನಮ್ಮ ಜೊತೆ ವರ್ತಕರಿದ್ದಾರೆ. ಸರ್, ನಾಳೆ ಬಂದ್ ಬಗ್ಗೆ ನಿಮ್ಗೆ ಕರೆ ಬಂದಿದ್ಯಾ? ಏನ್ ಮಾಡ್ತೀರಿ ನಾಳೆ ಬಂದ್ ಆದ್ರೆ?
ಯಾವುದೇ ಕಾರಣಕ್ಕೂ ಬಂದ್ ಮಾಡೋ ಪ್ರಶ್ನೆನೇ ಇಲ್ಲ. ಯಾಕೆಂತ ಹೇಳಿದರೆ ನಮ್ಮ ದೇಶದ ಸಂವಿಧಾನವನ್ನು ನಾವು ಗೌರವಿಸುವಂಥ ಕೆಲಸ ಮಾಡಬೇಕು ಹೊರತು ಇದು ವಿರೋಧಿಸುವಂಥ ಕೆಲಸ ನಾವು ಮಾಡೋದೇ ಇಲ್ಲ. ಬಂದ್ಗೆ ನಾವು ಯಾವುದೇ ಸಮ್ಮತಿ ಇಲ್ಲ. ಬಂದ್ ಆಲ್ರೆಡಿ ತುಂಬ ಕಡೆ ತುಂಬ ಸಲ ಮಾಡಿ ಆಗಿದೆ. ಈ ಕಾರಣಕ್ಕೆ ಬಂದ್ ಮಾಡುವಂಥ ಪ್ರಶ್ನೆ ನಮ್ಮಲ್ಲಿ ಇಲ್ಲ.
ಸರ್, ನೀವೇನ್ ಹೇಳ್ತೀರಿ? ನಾಳೆ ಕಾರ್ಮಿಕ ಸಂಘಟನೆಗಳು ಬಂದಿಗೆ ಕರೆ ನೀಡಿರುವಂತ, ನಿಮ್ಮ ಅಂಗಡಿ ಮುಂಗಟ್ಟು ಬಂದ್ ಆಗುತ್ತಾ, ಏನ್ ಮಾಡ್ತೀರಿ?
ನಾವು ಕೂಡ ಕಾರ್ಮಿಕ ಸಂಘಟನೆಗೆ ಯಾವುದೇ ಬೆಂಬಲ ಇಲ್ಲ. ನಾವು ಅಂಗಡಿ ಮುಂಗಟ್ಟು ಬಂದ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅಂಗಡಿ ಮುಂಗಟ್ಟು ಬಂದ್ ಮಾಡಿದರೆ ನಾವು ಗ್ರಾಹಕರಿಗೆ ತೊಂದರೆ ಆಗ್ತದೆ. ಆದ್ದರಿಂದ ನಾಳೆ ದಿವಸ ನಾವು ಬಂದ್ ಮಾಡುವುದಿಲ್ಲ.
ಸ್ವಾಮಿ, ನೀವೇನ್ ಹೇಳ್ತೀರಿ?
ನಮಗಿಂತ ಅಂಥ ಸೂಚನೆ ಏನು ಮಂಗಳೂರಿಗೆ ಬರಲಿ ಇಷ್ಟರವರೆಗೆ. ನಮಗೆ ಬಂದಿಗೆ ನಾವು ಬೆಂಬಲ ಏನು ನಾವು ನೀಡ್ತಾ ಇಲ್ಲ ಇದಕ್ಕೆ.
ಶರ್ಮಿತಾ, ಇದು ವರ್ತಕರ ಮಾತು. ಅವರು ಹೇಳೋ ಪ್ರಕಾರವಾಗಿ ನಾವು ನಾಳೆ ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ. ಕೇವಲ ಕಾರ್ಮಿಕ ಸಂಘಟನೆಗಳು ಕೂಡ ನಮ್ಗೆ ಯಾವುದೇ ರೀತಿಯಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ನಾಳೆ ಮಂಗಳೂರಿನ ಜನಜೀವನ ಯಥಾಸ್ಥಿತಿಯಾಗಿರುತ್ತೆ, ಅಂಗಡಿ ಮುಂಗಟ್ಟುಗಳು ಕೂಡ ಯಥಾಸ್ಥಿತಿಯಲ್ಲಿ ತೆರೆದಿರುತ್ತೆ. ಆದ್ರೆ ಕಾರ್ಮಿಕ ಸಂಘಟನೆಗಳು ಈಗಾಗಲೇ ಹೇಳಿರುವಂತದ್ದು ಬೆಳಗ್ಗೆ 10:30 ಗಂಟೆಗೆ ಪ್ರೊಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳಿ, ಇದಕ್ಕೆ ಪೊಲೀಸ್ ಇಲಾಖೆ ಕೂಡ ಸಮ್ಮತಿಯನ್ನು ಕೊಟ್ಟಿದೆ. ಆ ಶಾಂತ ರೂಪದಲ್ಲಿ ನೀವು ಪ್ರೊಟೆಸ್ಟ್ ಅನ್ನ ಮಾಡಬಹುದೆಂಬ ಅನುಮತಿಯನ್ನು ಕೂಡ ಕೊಟ್ಟಿರುವಂತದ್ದು. ಶರ್ಮಿತಾ.
ಬಿಯಾಂಡ್ ಲೈನ್ ಕಿಶನ್ ಶೆಟ್ಟಿ, ಒಟ್ಟಲ್ಲಿ ಮಂಗಳೂರಲ್ಲಿ ಸದ್ಯಕ್ಕಂತೂ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಬಹುದು ನಾಳಿನ ಪ್ರತಿಭಟನೆಗೆ ಅನ್ನೋದು ಗೊತ್ತಾಗ್ತಾ ಇದೆ. ಅಶೋಕ್, ಹಾಸನದಲ್ಲಿ ಹೆಂಗಿದೆ ಸದ್ಯಕ್ಕೆ ಸಿಚುವೇಶನ್? ಯಾಕಂದ್ರೆ ಸಂಜೆ ವೇಳೆಗೆ ಈ ಚಿತ್ರಣ ಬಹುತೇಕ ಇರೋದಿಲ್ಲ ಅಂತ ಅನ್ನಿಸ್ತಿದೆ. ಯಾಕಂದ್ರೆ ಇವಾಗೇನು ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಿದೆ, ಅದಕ್ಕೆಲ್ಲ ತೆರೆ ಬೀಳುತ್ತೆ, ಒಂದಿಷ್ಟು ಕ್ಲಾರಿಟಿ ಅಂತೂ ಸಿಗುತ್ತೆ. ಸೊ ಹಾಸನದಲ್ಲಿ ಎಷ್ಟು ಕಾರ್ಮಿಕ ಸಂಘಟನೆಗಳೀಗ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ? ಪ್ರತಿಭಟನೆ ಮಾಡೋದೇ ಆದ್ರೆ ಯಾವ ಜಾಗದಲ್ಲಿ ಮಾಡ್ಬೇಕು ಅಂತ ಏನಾದ್ರು ನಿಗದಿ ಮಾಡ್ಕೊಂಡಿದಾರಾ ಹೆಂಗೆ?
ಅಶೋಕ್, ನನ್ ವಾಯ್ಸ್ ಕೇಳ್ತಾ ಇದ್ರೆ ಹಾಸನದಲ್ಲಿ ಈಗ ಸದ್ಯಕ್ಕೆ ಸಿಚುವೇಶನ್ ಹೆಂಗಿದೆ? ಪ್ರತಿಭಟನೆ ಮಾಡೋದೇ ಆದ್ರೆ?
ಪ್ರಮುಖವಾಗಿ ಇಲ್ಲಿ ಹಾಸನದಲ್ಲಿ CITU ಮತ್ತು DYFI ಮತ್ತು SFI ಸೇರಿ ಎಡಪಂಥೀಯ ಪಕ್ಷಗಳು ಸುಮಾರು 10ಕ್ಕೂ ಹೆಚ್ಚು ಸಂಘಟನೆಗಳು ಭಾರತ್ ಬಂದನ್ನ ನಾವು ಆಚರಣೆಯನ್ನು ಮಾಡೇ ಮಾಡ್ತೀವಿ. ಜೊತೆಗೆ ನಾಳೆ ಬೆಳಗ್ಗೆ ಕೂಡ ಅಂಗಡಿ ಮುಂಗಟ್ಟುಗಳನ್ನು ಕೂಡ ಬಂದನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಆದರೆ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಶರ್ಮಿತಾ, ಏನು ಹಾಸನದಲ್ಲೂ ಕೂಡ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿರುವಂಥದ್ದು. CITU, DYFI ಮತ್ತು ಎಡಪಂಥೀಯ ಪಕ್ಷಗಳು ಏನು ಸಂಘಟನೆಗಳು ಭಾರತ್ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿವೆ. ನಾವು ಬಂದನ್ನು ಮಾಡಿಯೇ ತೀರ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ನಾವು ಭಾರತ್ ಬಂದನ್ನು ನಿಲ್ಲಿಸೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಜೊತೆಗೆ ನಾಳೆ ಬೆಳಿಗ್ಗೆ 6 ಗಂಟೆಯಿಂದಲೂ ಕೂಡ ಬೀದಿಗಿಳಿದು ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಜೊತೆಗೆ ಹಾಸನ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ, ಜೊತೆಗೆ ಹೋಟೆಲ್ ಮಾಲೀಕರ ಸಂಘದವರು, ಖಾಸಗಿ ಬಸ್ಗಳ ಮಾಲೀಕರ ಸಂಘದವರು ಎಲ್ಲರೂ ಕೂಡ ನಾವು ಭಾರತ್ ಬಂದ್ಗೆ ಬೆಂಬಲವನ್ನು ನೀಡೋದಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಆದರೆ ಈಗ ಈ CITU, DYFI ಮತ್ತು SFI ಸಂಘಟನೆಗಳು ಸೇರಿದಂತೆ ರೈತ ಸಂಘಟನೆ ಮತ್ತು ಕಾರ್ಮಿಕ ಸಂಘಟನೆ ಸೇರಿ ಸುಮಾರು 10ಕ್ಕೂ ಹೆಚ್ಚು ಸಂಘಟನೆಗಳು ನಾವು ಬಂದನ್ನು ಮಾಡೇ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಬಂದನ್ನು ನಿಲ್ಲಿಸೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಹಾಸನದ NR ವೃತ್ತದಲ್ಲಿ ಮೊದಲಿಗೆ ಪ್ರತಿಭಟನೆಯನ್ನ ಮಾಡ್ತೇವೆ. ಪ್ರತಿಭಟನೆಯನ್ನ ಮಾಡಿ ಬೆಳಗ್ಗೆ 6 ಗಂಟೆಯಿಂದಲೂ ಕೂಡ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಸ್ತೇವೆ. ಸಂಪೂರ್ಣ ನಮಗೆ ಪೌರತ್ವ ಏನು ಕೇಂದ್ರ ಸರ್ಕಾರ ಪೌರತ್ವ ಕಾಯ್ದೆಯನ್ನು ತಂದಿದೆ, ಪೌರತ್ವ ಕಾಯ್ದೆಯನ್ನು ಹಿಂಪಡೆಯಬೇಕು. ಜೊತೆಗೆ GST ಏನಿದೆ ಕಾರ್ಮಿಕ ವಿರೋಧಿ ನೀತಿ ಇರುವಂಥದ್ದು, ಜೊತೆಗೆ GSTಯನ್ನು ಸಂಪೂರ್ಣವಾಗಿ ರದ್ದನ್ನು ಮಾಡಬೇಕು, ಅಥವಾ GSTಯಲ್ಲಿ ಸಂಪೂರ್ಣ ಸ್ವಲ್ಪ ಕೊಂಚ ಮಟ್ಟಿಗೆ ಅದನ್ನು ಸುಧಾರಣೆಯನ್ನು ತಂದು ಸ್ವಲ್ಪ ದರ GST ತೆರಿಗೆಯನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಿದ್ದಾರೆ. ಈ ಜೊತೆಗೆ ಲಾರಿ ಮಾಲೀಕರ ಸಂಘದವರು, ಬಸ್ ಚಾಲಕರ ಸಂಘದವರು ಮತ್ತು ಆಟೋ ಮಾಲೀಕರ ಸಂಘದವರು ಕೂಡ ಯಾರೂ ಕೂಡ ನಾವು ಬಂದನ್ನು ಮಾಡೋದಿಲ್ಲ, ಬಂದ್ಗೆ ಬೆಂಬಲವನ್ನು ನೀಡೋದಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಆದರೆ ಸದ್ಯಕ್ಕೆ ಅಂತೂ ಒಂದು ರೀತಿ ಕನ್ಫ್ಯೂಷನ್, ಹಾಸನದಲ್ಲಿ ಕನ್ಫ್ಯೂಷನ್ ಇರುವಂಥದ್ದು, ಬಂದ್ ಇರುತ್ತೋ ಬಂದ್ ಇರೋದಿಲ್ವ ಅಂತ ಒಂದು ರೀತಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಅಂದರೆ ಸಂಜೆ ವೇಳೆಗೆ ಸಂಪೂರ್ಣವಾಗಿ ಇದರ ಕ್ಲಾರಿಟಿ ಗೊತ್ತಾಗಲಿದೆ. ಅಂದರೆ ಇವರೇನು ಬಂದ್ಗೆ ಬೆಂಬಲವನ್ನು ನೀಡ್ತಾರಾ ಅಥವಾ ಕಾರ್ಮಿಕ ಸಂಘಟನೆಗಳು ಸಂಪೂರ್ಣವಾಗಿ ಬಂದನ್ನು ಮಾಡ್ತಾರಾ, ಅಥವಾ ಇದಕ್ಕೆ ಈ ಬಂದ್ಗೆ ಮತ್ತಷ್ಟು ಏನು ಚೇಂಬರ್ ಆಫ್ ಕಾಮರ್ಸ್ನವ್ರು ಇರ್ಬೋದು, ಎಲ್ಲರೂ ಕೂಡ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು. ಸದ್ಯಕ್ಕಂತೂ ಯಾವುದೇ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಿಲ್ಲ. ಜೊತೆಗೆ ಹಾಸನ ಜಿಲ್ಲಾ ಪೊಲೀಸರು ಕೂಡ ಹೇಳಿದ್ದಾರೆ, ನಾವು ಯಾವುದೇ ಬಂದನ್ನು ಮಾಡಲಿಕ್ಕೆ ಬಿಡೋದಿಲ್ಲ, ಒಂದು ಕಡೆ ಮಾತ್ರ ಕೇವಲ ಪ್ರತಿಭಟನೆಯನ್ನು ಮಾಡಬೇಕು, ಜೊತೆಗೆ ಎಲ್ಲ ಕೂಡ ವಾಹನಗಳ ಸಂಚಾರ ಕೂಡ ಎಂದಿನಂತೆ ಇರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಹಾಸನದಲ್ಲೂ ಕೂಡ ನಾಳಿನ ಭಾರತ್ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಶರ್ಮಿತಾ.
Fine, thank you Ashok. ಹಾಸನದಲ್ಲಿ ಸಿಚುವೇಶನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರಿ. ಹಾಗೇನೆ thank you so much Kishan Shetty. ಮಂಗಳೂರಲ್ಲಿ ಮಿಶ್ರ ಪ್ರತಿಕ್ರಿಯೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. Thank you so much ಇಬ್ಬರಿಗೂ ಕೂಡ. ಇನ್ನು ನಾಳಿನ ಭಾರತ್ ಬಂದ್ಗೆ ರೈತ ಸಂಘದಿಂದ ಬೆಂಬಲ ಇದೆ ಅಂತ ನ್ಯೂಸ್ 18 ಕನ್ನಡಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ವಿವಿಧ ಕಾರ್ಮಿಕ ಸಂಘಟನೆಗಳು ಯಾವ ರೀತಿ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇವೆ, ಅದೇ ರೀತಿಯಾಗಿ ರೈತ ಸಂಘ ಕೂಡ ಬೆಂಬಲ ಕೊಡುತ್ತೆ ಅಂತ ನ್ಯೂಸ್ 18 ಕನ್ನಡಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ನಡೆಯೋದೇ ಆದ್ರೆ ಆಕ್ಚುಲ್ ಆಗಿ ಭಾರತ್ ಬಂದೇ ಆಗುತ್ತಾ ಅಥವಾ ಸಾಂಕೇತಿಕವಾಗಿ ಇವ್ರೇನ್ ಪ್ರತಿಭಟನೆ ಮಾಡಿ ಮುಷ್ಕರ ಮಾಡ್ತಾರಾ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಅದಕ್ಕಿನ್ನೂ ಕ್ಲಾರಿಟಿ ಅಂತೂ ಸಿಕ್ಕಿಲ್ಲ, ಸ್ಪಷ್ಟವಾದ ಉತ್ತರ ಸಿಕ್ಕಿಲ್ಲ. ಸಂಜೆ ವೇಳೆಗೆ ಬಹುತೇಕ ಇದಕ್ಕೆ ಉತ್ತರ ಸಿಗುತ್ತೆ. ಇನ್ನು ಯಾರ್ಯಾರು ಇದಕ್ಕೆ ಕೈ ಜೋಡಿಸ್ತಾರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ರೈತ ಸಂಘದಿಂದ ನಮ್ಮ ಬೆಂಬಲ ಅಂತೂ ಈ ಒಂದು ಮುಷ್ಕರಕ್ಕೆ ಅಥವಾ ಬಂದ್ಗೆ ಇದೆ ಅನ್ನೋ ಒಂದು ಮಾತನ್ನ News18 ಕನ್ನಡಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ ಈಗ ಅಂದ್ರೆ ಅವರ ಸಂಘದಿಂದ, ರೈತ ಸಂಘದಿಂದ ಬೆಂಬಲ ಅಂತೂ ಖಂಡಿತವಾಗ್ಲೂ ಇದೆ ಅಂತ. ಈಗ ಒಂದಿಷ್ಟು ಜನ ಕಾರ್ಮಿಕ ಸಂಘಟನೆಯವರೇ ಹೇಳ್ತಿರೋ ಪ್ರಕಾರ ನಾವು ನೈತಿಕವಾಗಿ ಬೆಂಬಲ ಕೊಡ್ತೀವಿ, ಆದ್ರೆ ಮುಷ್ಕರದಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ. ಈಗ ರೈತ ಸಂಘದಿಂದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿರೋ ಪ್ರಕಾರ ನಮ್ ಬೆಂಬಲ ಇದೆ ಅಂತಂದ್ರೆ ಏನಾದ್ರೂ ಪ್ರತಿಭಟನೆಯಲ್ಲಿ ಇವರು ಹೋಗಿ ಪಾಲ್ಗೊಳ್ತಾರಾ ಇಲ್ವಾ ಅನ್ನೋ ಬಗ್ಗೆ ಅವರೇ ಕ್ಲಾರಿಟಿಯನ್ನು ಕೊಡಬೇಕು. ಈ ಬಗ್ಗೆ ಮಾತಾಡೋದಕ್ಕೆ ಖುದ್ದು ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ ನಮ್ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಇದು ನೈತಿಕವಾಗಿ ಬೆಂಬಲನ ರೈತ ಸಂಘದಿಂದ ಅಥವಾ ಪ್ರತಿಭಟನೆಗೆ ರೈತರು ಬರ್ತಾರಾ?
ಈಗ ರೈತರು ಆಯಾಯ ಹಳ್ಳಿಗಳಲ್ಲಿ, ಆಯಾ ಪ್ರದೇಶಗಳಲ್ಲಿ ಅವರು ಪ್ರತಿಭಟನೆಯಲ್ಲಿ ಸಕ್ರಿಯವಾಗಿರ್ತಾರೆ.
ಓಕೆ
ಬ್ಯಾಂಗ್ಳೂರ್ ಸಿಟಿಯಲ್ಲಿ ಬಹಳ ಕಮ್ಮಿ ಸಂಖ್ಯೆಯಲ್ಲಿ ಇರ್ತಾರೆ.
ಓಕೆ
ಹಾಗಾಗಿ ನಮ್ಮ ಚಳುವಳಿಯ ಸಂದೇಶ ಏನಂದ್ರೆ, ನಾವು ಯಾವುದೇ ಉತ್ಪನ್ನವನ್ನ ಮಾರುಕಟ್ಟೆಗೆ ತಂದು ಮಾರಬಾರ್ದು, ಮತ್ತೆ ಯಾವುದೇ ಉತ್ಪನ್ನವನ್ನ ಒಂದು ದಿವಸ ನಾವು ಖರೀದಿ ಮಾಡಬಾರ್ದು ಅನ್ನೋದು ಈ ಚಳುವಳಿಯ ಮುಖ್ಯಾಂಶ.
ಹ್ಮ್ ಹ್ಮ್ ಓಕೆ. ಈಗ ಹೇಳಿ ಹೇಳಿ.
ಆ ಕಾರಣಕ್ಕೆ ಈಗ ಲೆಫ್ಟ್ ಪಾರ್ಟಿಗಳು ಏನ್ ಕರೆ ಕೊಟ್ಟಿದಾರೋ ಅವರು ಕೂಡ ಇದೇ ಸಂದೇಶವನ್ನ ಇಟ್ಕೊಂಡಿರೋ ಕಾರಣಕ್ಕೆ ನಮ್ಮ ಬೆಂಬಲ ಇದೆ.
ಹಾ, ಓಕೆ, ಸರಿ.
ಹೌದು.
ಇವಾಗ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತ ಕಾರ್ಮಿಕ ಸಂಘಟನೆಯವರೇ ಬೇರೆ ಬೇರೆ ಅವ್ರು ಹೇಳ್ತಾ ಇದ್ರು ನಮ್ಮ ಹತ್ರ ಮಾತಾಡುವಾಗ. ಈಗ ಹೋಟೆಲ್ ಅಸೋಸಿಯೇಷನ್ ಇರ್ಬೋದು, ಟ್ಯಾಕ್ಸಿ ಡ್ರೈವರ್ಸ್ ಅವರ ಸಂಘದ ಅಧ್ಯಕ್ಷರು ಇರ್ಬೋದು, ಅವರೆಲ್ಲ ಹೇಳ್ತಿದ್ರು ಈಗ ಅಧಿಕೃತವಾಗಿ ನಮ್ಗೆ ಯಾರು ಏನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಸಭೆ ಕರೆದಿಲ್ಲ, ಚರ್ಚೆ ಮಾಡಿಲ್ಲ ಅಂತ. ಈಗ ನಿಮ್ಗೆ ಯಾರಾದ್ರೂ ಅಫಿಷಿಯಲ್ ಆಗಿ ಇವಾಗ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ಬೆಂಬಲ ಕೊಡ್ಬೇಕು ಅಂತ ಕೇಳಿದ್ರ ಅಥವಾ ನಿಮ್ಮ ಸಂಘದಿಂದನೇ ನೀವು ನಿರ್ಧಾರ ಮಾಡ್ಕೊಂಡಿರೋದಾ?
ಇಲ್ಲ, ಇದು ನಮ್ಮ ಕಾರ್ಯಕ್ರಮ ನಾನು ಹೇಳಿದಷ್ಟು ಅಷ್ಟೇ ಸೀಮಿತವಾದ್ದು.
ಹ್ಮ್ ಹಾ ಹಾ ಹಾ
ಈಗ ಕರೆ ಕೊಟ್ಟಿರುವ ಕಾರಣಕ್ಕೆ ಲೆಫ್ಟ್ ಪಾರ್ಟಿಗಳು ಬೆಂಬಲಿಸ್ಬೇಕಂತ ಹೇಳಿ ಕೇಳ್ಕೊಂಡಿದ್ದಾರೆ, ನಾವು ಬೆಂಬಲಿಸ್ತೀವಿ ಅಂತ ಹೇಳಿದ್ವಿ.
ಹಾ ಹಾ ಓಕೆ. ಸದ್ಯಕ್ಕೆ ಸಿಚುವೇಶನ್ ಗೊತ್ತಾಗ್ತಿರೋದು ಈಗ ನಮ್ಮ ರಿಪೋರ್ಟರ್ಸು ಬೇರೆ ಬೇರೆ ಜಿಲ್ಲೆಗಳಿಂದ ಈಗ ಲೈವ್ ಕೊಡ್ತಾ ಇದ್ರು. ಅವ್ರು ಹೇಳಿದ ಪ್ರಕಾರ ಎಲ್ಲ ಕಡೆ ಇನ್ನೂ ಗೊಂದಲ ಮುಂದುವರೆದಿದೆ. ಬಹುತೇಕ ಸದ್ಯಕ್ಕೆ ನಾವು ನೋಡೋದಾದ್ರೆ ಸಿಚುವೇಶನ್ ಪ್ರಕಾರ ಮಿಶ್ರ ಒಂದು ಬೆಂಬಲ ಸಿಗುವಂತ ಚಾನ್ಸಸ್ ಇದೆ ಅಂತ. ಸೊ ಸಂಜೆ ವೇಳೆಗೆ ಆ ರೀತಿ ಏನಾದ್ರೂ ನಿಮ್ಗೆ ಮಾಹಿತಿ ಗೊತ್ತಾದ್ರೆ ಈ ಬೆಂಬಲ ವಾಪಸ್ ಪಡೆಯುವಂತ ಚಾನ್ಸಸ್ ಇದೆಯಾ? ಅದ್ರ ಬಗ್ಗೆ ಏನಾದ್ರೂ ಮಾತುಕತೆ ಮಾಡಿ ಡಿಸೈಡ್ ಮಾಡ್ತೀರಾ?
ಈಗ ನಾವು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದೀವಿ, ನಮ್ಮ ಯಾರು ಕರೆ ಕೊಟ್ಟಿದ್ದಾರೆ ಅವರು ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು, ಅಷ್ಟು ಬಿಟ್ರೆ ನಮ್ದೇನಿಲ್ಲ.
ಹ್ಮ್ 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 ಓಕೆ, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿರುವಂತ ರೈತರಿಗೆ ಈಗ ನಿಮ್ಮ ಸಂಘದ ಪರವಾಗಿ ಏನೇನು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ನೀವು?
ಈಗ ಇದಕ್ಕೆ ಚಳವಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ಈ ಗ್ರಾಮೀಣ ಭಾರತ ಬಂದ್ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಗುರುತಿಸ್ಕೋಬೇಕು ಅಂತ ಹೇಳಿ.
ಓಕೆ, ಈಗ ಗುರುತಿಸುವಿಕೆ ಅಂದ್ರೆ ಅದು ಯಾವ ತರ? ಯಾಕಂದ್ರೆ ಬೆಂಗಳೂರಲ್ಲೇ ಪೊಲೀಸ್ ಕಮಿಷನರ್ ನಿನ್ನೆ ಹೇಳ್ಬಿಟ್ಟಿದ್ದಾರೆ, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು, ನೀವೊಂದು ಸ್ಥಳ ನಿಗದಿ ಮಾಡಿ, ಫ್ರೀಡಂ ಪಾರ್ಕ್ ತರ ಆ ತರ ಸ್ಥಳ ನಿಗದಿ ಮಾಡ್ಕೊಂಡು ಅಲ್ಲಿ ಬೇಕಾದ್ರೆ ಮಾಡಿ, ಆದ್ರೆ ಈ ರೋಡಲ್ಲಿ ಬರೋದು, ರೋಡ್ ಬ್ಲಾಕ್ ಮಾಡೋದು, ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ, ಅರೆಸ್ಟ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ, ಕಾನೂನು ಕ್ರಮ ಆಗುತ್ತೆ ಅಂತ.
ಈಗ ಮೊದಲನೇದಾಗಿ ನಾವು ಎಲ್ಲ ನಗರಗಳು ಬಂದಾಗಬೇಕು ಅಂತೇಳಿ ಕರೆ ಕೊಟ್ಟಿಲ್ಲ.
ಓಕೆ.
ಹಾಗಾಗಿ ಆ ಬಂದಿಗೆ, ಭಾರತ ಬಂದಿಗೆ ಕರೆ ಕೊಟ್ಟಂತವ್ರು ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಓಕೆ, ಈಗ ನಾನ್ ಕೇಳಿದ್ದು, ಈಗ ರೈತರು ಕೂಡ ಪ್ರತಿಭಟನೆ ಅಂತ ಬೀದಿಗಿಳಿದ್ರೆ, ಅಂದ್ರೆ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ರೆ ಪೊಲೀಸರು ಕ್ರಮ ಕೈಗೊಳ್ಳುವಂತ ಸಾಧ್ಯತೆ ಇರುತ್ತೆ, ಅಂದ್ರೆ ಭದ್ರತಾ ದೃಷ್ಟಿಯಿಂದ ಈಗ ಹೇಳ್ಬಿಟ್ಟಿದ್ದಾರೆ ಪೊಲೀಸರು ಕೂಡ, ಪೊಲೀಸ್ ಇಲಾಖೆ ವತಿಯಿಂದ. ಸೊ ಆ ಬಗ್ಗೆ ಏನಾದ್ರೂ ರೈತರಿಗೆ ನೀವು ಹೇಳಿದ್ದೀರಾ? ಅಂದ್ರೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಏನು ಎತ್ತ, ಒಂದು ಸ್ಥಳ ನಿಗದಿ ಮಾಡಿ ಅಲ್ಲೇ ಮಾಡಿ.
ಇದು ಬೆಂಗಳೂರಿಗೆ ಸೀಮಿತ ಅಲ್ಲ ಮೇಡಮ್, ಇದು ಬೆಂಗಳೂರಿಗೆ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಸಂಬಂಧಪಟ್ಟಂತ ವಿಷಯ ಚಳವಳಿ ನಡೀತಾ ಇರೋದು.
ಹೌದು, ಹಾ,
ಹಾಗಾಗಿ ನಾನು ಇಡೀ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದೀನಿ.
ಓಕೆ
ಬೆಂಗಳೂರು ಅಷ್ಟಕ್ಕೆ ಸೀಮಿತವಾಗಿ ನಾನು ಹೇಳ್ತಾ ಇಲ್ಲ.
ಓಕೆ, ಹಾ
ಹಾಗಾಗಿ
ಹಾ,
ಇದು ಯಾರು ಭಾರತ್ ಬಂದಿಗೆ ಕರೆ ಕೊಟ್ಟಿದ್ದರು ಲೆಫ್ಟ್ ಪಾರ್ಟಿ ಮುಖಂಡರುಗಳು, ಅವರು ಇದಕ್ಕೆ ವಿವರವಾಗಿ ನೀಡಬೇಕು ಅವ್ರ ಹೇಳಿಕೆ ಅಂತೇಳಿ ನಾನು ಅವ್ರಿಗೆ ಮನವಿ ಮಾಡ್ತೀನಿ.
ಕರೆಕ್ಟ್. ಹಾ, ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಈಗ ನೀವು ನಾಳೆ ಎಲ್ಲಿರ್ತೀರಾ, ಎಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತೀರಾ ಅಂತ?
ನಾನು ಬೆಂಗಳೂರು ಇರ್ತೀನಿ, ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. Okay, thank you so much Kodihalli Chandrashekar ಅವರೇ ಮಾತಾಡೋದಕ್ಕೆ. ಈಗ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನ್ಯೂಸ್ 18 ಕನ್ನಡಕ್ಕೆ ರಿಯಾಕ್ಟ್ ಮಾಡುವಾಗ ಅವ್ರು ಹೇಳಿದ್ದು, ರೈತ ಸಂಘದಿಂದ ಸಂಪೂರ್ಣವಾಗಿ ನಾವು ಬೆಂಬಲವನ್ನ ಕೊಡ್ತೀವಿ, ಈಗ ನಮಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಈಗೇನು ಮುಷ್ಕರವನ್ನ ನಡೆಸ್ತಾ ಇದ್ದಾರೆ ಪ್ರತಿಭಟನೆ, ಸೊ ಅದಕ್ಕೆ ನಾವು ಕೂಡ ಕೈ ಜೋಡಿಸ್ತಾ ಇದ್ದೀವಿ, ಆಯಾ ಜಿಲ್ಲೆಗಳಲ್ಲಿ ರೈತರು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಸೂಚನೆಯನ್ನ ನಾವೀಗ ರವಾನೆ ಮಾಡಿದ್ದೀವಿ. ಬೆಂಗಳೂರಲ್ಲಿ ಖುದ್ದಾಗಿ ನಾನು ಕೂಡ ಇರ್ತೀನಿ ಅನ್ನೋ ಮಾತನ್ನ ಅವರು ಹೇಳಿದ್ದಾರೆ.